ಅಂತಾಗಿ ಯೋಚಿಸಿದನವನು ತನ್ನೊಳಗೆ ಕವಿದಿಹುದೀ ಮನದಾವರಣದ ಮೇಲೆ ರಾಗದ್ವೇಷಾದಿ ವಿಕಾರಗಳು ಅಂತೆ ಆವರಿಸಿಹುದೀ ವಿಕೃತಿಗಳ ಕವಚವೇ. ಚೇತನದ ಅನಂತ ಜ್ಯೋತಿಯನು ಆಗಿಹವಾರಾಗದ್ವೇಷಗಳೇ ಕಾಮಕ್ರೋಧ ಲೋಭ ಮೋಹ ಮದ ಮಾತ್ಸರ್ಯಾದಿ ಅಸಂಖ್ಯ ವಿಕೃತಿಗಳ ಮೂಲ ಬೀಜಗಳು. ಇಂತಿರಲು ಆ ವಿಕೃತಿಯಿಂದಲೇ ಮುಕ್ತವಾಗಬೇಕಿಹುದು ಚೇತನವು. ಸೇರಲಾ ವಿಕೃತಿ ಮುಕ್ತ ಚೇತನವು ವಿಶುದ್ಧ ಮೂಲ ಸ್ವರೂಪವನು ಹೊಳೆಯುವನ ಪರಮ ಚೈತನ್ಯ ಸೂರ್ಯನು. ಕರೆವರಿದನೇ ಪರಮತತ್ವ ಮತ್ಥಾ ಪರಮಾತ್ಮನೆಂದೋ ಅಂತೀ ದಿಗಂಬರ ದೀಕ್ಷೆಯಾಗಿಹುದು ಪರತತ್ವದ ಉತ್ತುಂಗ ಶಿಖರವನು ತಲುಪಲಿಹಯೇನಿಯೂ. ಇಂತಿರಲು ನಾನು ಸ್ವೀಕರಿಸಿ ದಿಗಂಬರ ದೀಕ್ಷೆಯನ್ನು ಗಳಿಸಲೆತ್ನಿಸಬೇಕು ಆ ಪರಮಾತ್ಮ ಪದವನ್ನು. ಚಿಂತಿಸುತ್ತಿಂತು ಆ ಪರಮತತ್ವದ ಪ್ರಾಪ್ತಿ ಮಾರ್ಗವನ್ನು ಕುರಿತು ಸ್ವೀಕರಿಸಿದನಾ ಅಚಲನು ಮಹಾವೀರನ ಪದತಲದಿ ದಿಗಂಬರ ದೀಕ್ಷೆಯನು ತಲುಪುವಂತೆ ಪರ್ವತಾರೋಹಿಯು ಶಿಖರಾಗ್ರವನು. ಆ ಹಬ್ಬ ಆ ಅಚಲ ಮಹಾವೀರರ ಸಮವಸರಣಕ್ಕೆ ತೆಳೆದ ತಕ್ಷಣ ಇದ್ದಕ್ಕಿದ್ದ ಹಾಗೆ ಅವನಲ್ಲಿದ್ದ ರಿಷಡ್ರಾಗಾದಿ ಕಾಮ ಕ್ರೋಧ ಮೋಹ ಮದ ಮಾತ್ಸರ್ಯಗಳೆಲ್ಲ ದೂರ ಆಯ್ತಂತೆ. ಹೇಗೆ ಶುದ್ಧ ಬಿಸಿ ಆಹಾರದಿಂದ ನೊಣ ಬಿಸಿ ಇದ್ರೆ ಅದರ ಹತ್ರ ನೊಣಗಳು ಬರೋದಿಲ್ಲ, ಹಾಗೆ ಅವನಿಗೆ ಅರಿಷಡ್ ರಾಗಗಳು ಹೊರಟೋಯ್ತು. ಹೀಗಿರುವಾಗ ಅವನು ತನ್ನಲ್ಲೇ ತಾನು ಯೋಚಿಸ್ತಾನಂತೆ, ನನ್ನ ಮನದಾಳದಲ್ಲಿ ಕವಿದಿರ್ತಕ್ಕಂಥ ಈ ರಾಗ ದ್ವೇಷಗಳು ಯಾಕೆ ಇದು ಆವರಿಸ್ಕೊಂಡಿದೆ, ಈ ವಿಕೃತಿಯ ಕವಚ ಯಾಕಿದೆ ಅಂಥೇಳಿ ಅವನು ಯೋಚನೆಯನ್ನು ಮಾಡ್ತಾನೆ. ಈ ವಿಕೃತಿಯಿಂದ ನಾನು ಮುಕ್ತನಾಗಬೇಕು, ಆಯಿತಾ, ಮುಕ್ತನಾಗಬೇಕು ಎಂಬ ವಿಶುದ್ಧ ಮೂಲ ಸ್ವರೂಪವನ್ನು ನಾನು ಪಡ್ಕೋಬೇಕು ಅಂತ ಹೇಳಿ ನನ್ನ ಪರಮತತ್ವ ಮತ್ತು ಪರಮಾತ್ಮನೆಂದು ನಾನು ದಿಗಂಬರ ದೀಕ್ಷೆಯನ್ನು ನಾನು ಪಡ್ಕೋಬೇಕು, ಉತ್ತುಂಗ ಶಿಖರವನ್ನು ನಾನು ಏರಬೇಕು ಎಂಬುದಾಗಿ ಚಿಂತನೆಯನ್ನು ಮಾಡಿ ಆ ಕ್ಷಣದಲ್ಲಿ ಅವನು ದಿಗಂಬರ ದೀಕ್ಷೆಯನ್ನು ಪಡ್ಕೊಳ್ತಾನಂತೆ, ಆ ಪರಮಾತ್ಮ ಪದವನ್ನು. ಹೀಗೆ ಆ ಯಾಕೆಂದರೆ ದಿಗಂಬರರನ್ನು ನಾವು ಜಂಗಮ ಜಿನೇಂದ್ರರು ಎಂಬುದಾಗಿ ಕರಿತೀವಿ. ಆ ದೀಕ್ಷೆಯನ್ನು ಪಡ್ಕೊಂಡ ಮಹಾವೀರನ ಪದತಲದಲ್ಲಿ ದಿಗಂಬರ ದೀಕ್ಷೆಯನ್ನು ಪಡ್ಕೊಂಡು ಹೇಗೆ ಒಬ್ಬ ಪರ್ವತಾರೋಹಿ ಶಿಖರವನ್ನು ಏರ್ತಾನೋ ಹಾಗೆ ಇವರು ಕೂಡ ಕಾಮ, ಕ್ರೋಧ, ಮೋಹ, ಮದ, ಮಾತ್ಸರ್ಯಗಳನ್ನು ಬಿಟ್ಟು ಆ ಒಂದು ಸಿದ್ಧ ಒಂದು ಆ ದಿಗಂಬರ ಕಡೆಗೆ ಹೋಗ್ತಕ್ಕಂಥ ರೀತಿಯನ್ನು ನಮ್ಮ ಮಹಾಕವಿ ಡಾಕ್ಟರ್ ಲತಾ ರಾಜಶೇಖರ್ ಅವರು ಬಹಳ ಸ್ವಪೋಜ್ಞತೆಯಿಂದ ಬರೆದಿರ್ತಕ್ಕಂಥದ್ದನ್ನು ನಾವಿಲ್ಲಿ ಕಾಣಬಹುದು. ಅಬ್ಬಬ್ಬಬ್ಬಬ್ಬಬ್ಬ.